ವೀಕ್ಷಕರೇ, ರಾಜ್ಯದಲ್ಲಿ ಗದ್ದಲ ಮಾಡಿದ ಶಾದಿ ಭಾಗ್ಯ ಈಗ ಸಾಮೂಹಿಕ ವಿವಾಹದ ರೂಪವನ್ನು ಪಡೆದಿದೆ. ಅಂದರೆ ರಾಜ್ಯ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ವತಿಯಿಂದ ಶಾದಿ ಭಾಗ್ಯಕ್ಕೆ ಕೊಡಲಾಗಿದ್ದ ಹಣವನ್ನು ಈಗ ಸಾಮೂಹಿಕ ವಿವಾಹಕ್ಕಾಗಿ ಪರಿವರ್ತಿಸಲಾಗಿದೆ. ಅಂದರೆ ಅಲ್ಪಸಂಖ್ಯಾತರಾದ ಮುಸ್ಲಿಮರು, ಕ್ರೈಸ್ತರು, ಜೈನರು, ಬೌದ್ಧರು, ಪಾರ್ಸಿಗಳು ಇವರಿಗೆ ಈಗ ಸಾಮೂಹಿಕ ವಿವಾಹದ ಅವಕಾಶವನ್ನು ಒದಗಿಸಲಾಗಿದೆ. ಅಂದರೆ ವಧುವರರಿಗೆ ಐವತ್ತು ಸಾವಿರ ರೂಪಾಯಿ ಅನುದಾನ ಮತ್ತು ವಿವಾಹವನ್ನು ಮಾಡಿಸುವ ಸಂಘ ಸಂಸ್ಥೆಗಳಿಗೆ ಐದು ಸಾವಿರ ರೂಪಾಯಿ ಅನುದಾನ ಕೊಡುವ ಒಂದು ಯೋಜನೆಯನ್ನು ಸರ್ಕಾರ ಪ್ರಕಟಿಸಿದೆ. ಈ ಹಿನ್ನೆಲೆಯಲ್ಲಿ ಈ ಯೋಜನೆ ಯಾವ ರೂಪದಲ್ಲಿದೆ, ಯಾವ ರೀತಿ ಅದರ ಪ್ರಯೋಜನ ಪಡ್ಕೊಳ್ಬೇಕೆಂಬ ಬಗ್ಗೆ ಇಲ್ಲಿಯ ನಿರ್ದೇಶಕರಾದ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ನಿರ್ದೇಶಕರಾದ ಜೀಲಾನಿ ಅವರೊಂದಿಗೆ ಮಾತನಾಡ್ತಾ ಇದ್ದೇವೆ. ಬನ್ನಿ ಕೇಳೋಣ. ಸಾಮೂಹಿಕ ವಿವಾಹದ್ದು ಸೊ ಈ ಯೋಜನೆ ಏನು ಮತ್ತು ಯಾರಿಗೆ ಇದರ ಪ್ರಯೋಜನ ಆಗ್ತಾ ಇದೆ?
ಮದುವೆಗಳು ಅತಿ ವಿಜೃಂಭಣೆಯಿಂದ ಮಾಡಿ ಅದಕ್ಕೆ ಸಾಕಷ್ಟು ಪೇರೆಂಟ್ಸ್ಗಳು ತೊಂದರೆಯಲ್ಲಿ ಸಿಕ್ಕಾಕುತ್ತಾರೆ. ಸಾಲ ಮಾಡಿ ಎಲ್ಲ ಮಾಡಿ ಎಷ್ಟು ಸಿಂಪ್ಲಿಫೈಡ್ ಮ್ಯಾರೇಜಸ್ ಮಾಡ್ತೀವಿ ಅಷ್ಟು ಒಳ್ಳೆಯದು. ಎಲ್ಲರೂ ಜೊತೆಗೂಡಿ ಒಂದು ಡೈವರ್ಸಿಫೈ ಡೈವರ್ಸಿಟಿ ಒಂದು ಸಾಮೂಹಿಕ ವಿವಾಹ ಮಾಡೋದ್ರಿಂದ ಒಂದು ಒಳ್ಳೆ ಮೆಸೇಜ್ ಹೋಗ್ತೈತಿ ಕಮ್ಯುನಿಟಿನಲ್ಲಿ, ಮೈನಾರಿಟಿ ಕಮ್ಯುನಿಟಿನಲ್ಲಿ ಒಂದು ಒಳ್ಳೆ ಮೆಸೇಜ್ ಹೋಗ್ತೈತಿ. ಮತ್ತು ಇದರಿಂದ ಸಾಕಷ್ಟು ಉಳಿತಾಯ ಆಗ್ತೈತಿ. ಎಸ್ಪೆಷಲಿ ಪೇರೆಂಟ್ಸ್ಗೆ ಬರ್ಡನ್ ಆಗೋದಿಲ್ಲ. ಬಡತನದಿಂದ ಬಂದಂತ ಕುಟುಂಬಗಳಿಗೆ ತೊಂದರೆ ಸಾಕಷ್ಟು ತೊಂದರೆಗಳು ಆಗುತ್ತಿರೋದ್ರಿಂದ ಈ ಮದುವೆಗಳಿಂದ ಅದು ಎಲ್ಲ ಅವಾಯ್ಡ್ ಮಾಡ್ಲಿಕ್ಕೆ ನಾವು ಇದೊಂದು ಸ್ಕೀಮ್ ತಂದ್ವಿ, ಸರಳ ವಿವಾಹ ಕಾರ್ಯಕ್ರಮ ಅಂತ ಹೇಳಿ. ಸರಳ ವಿವಾಹ ಹಾಗೂ ಸಾಮೂಹಿಕ ವಿವಾಹ. ಮಾನ್ಯ ಮುಖ್ಯಮಂತ್ರಿಗಳು ಈ ಒಂದು ಇಪ್ಪತ್ತೈದು ಇಪ್ಪತ್ತಾರರ ಒಂದು ಇಪ್ಪತ್ತಾರನೇ ಸಾಲಿನಲ್ಲಿ ನಮಗೆ ಅನುಮೋದನೆ ನೀಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಒಟ್ಟು ಈ ವರ್ಷ ಐದು ಸಾವಿರ ಗುರಿಯನ್ನು ಹಮ್ಮಿಕೊಂಡಿದ್ದೀವಿ ಇಡೀ ರಾಜ್ಯಕ್ಕೆ. ಮೇನ್ ಮೇನ್ ಅಂಶ ಏನಂತಂದ್ರೆ ಇದರಲ್ಲಿ ನಾವು ವಧುವರರಿಗೆ ಐವತ್ತು ಸಾವಿರ ರೂಪಾಯಿ ಮೊತ್ತವನ್ನು ನೀಡ್ತಾ ಇದ್ದೀವಿ ಸರ್ಕಾರದಿಂದ. ಯಾರು ಈ ಸಾಮೂಹಿಕ ವಿವಾಹದಲ್ಲಿ ಭಾಗವಹಿಸಿ ಮದುವೆಯಾಗಿ ಮದುವೆಯನ್ನು ಮಾಡ್ಕೊಂತಿರ್ತ ಮಾಡ್ಕೊಂತಾರ ಅವರಿಗೆ ನಾವು ಐವತ್ತು ಸಾವಿರ ರೂಪಾಯಿ ಗ್ರ್ಯಾಂಟ್ಸ್ ಅನ್ನು ಕೊಡ್ತೀವಿ. ಮತ್ತು ಅದರ ಜೊತೆಯಾಗಿ ಒಂದು ಸಂಸ್ಥೆ ಆಗಲಿ, ಸಂಘ ಸಂಸ್ಥೆಯವರು ಯಾರು ಈ ಒಂದು ಸಾಮೂಹಿಕ ವಿವಾಹವನ್ನು ಅರೇಂಜ್ಮೆಂಟ್ ಮಾಡ್ತಾರ, ಆರ್ಗನೈಸ್ ಮಾಡಿ ಅವ್ರಿಗೆ ನಾವು ಐದು ಸಾವಿರ ರೂಪಾಯಿ ಒಂದು ಜೋಡಿಗೆ ಒಂದು ಜೋಡಿಗೆ ಐದು ಸಾವಿರ ರೂಪಾಯಿಯನ್ನು ಅವ್ರಿಗೆ ಒಂದು ಸಹಾಯಧನವನ್ನು ನೀಡಿ ಹತ್ತು ಜೋಡಿಗೆ ನಾವು ಲಿಮಿಟ್ ಮಾಡಿದ್ದೀವಿ. ಒಂದು ಆರ್ಗನೈಸ್ ಒಂದು ಎನ್ ಜಿ ಒ ಹತ್ತು ಜೋಡಿಯನ್ನು ಮಾಡಬಹುದು ಎಟ್ ಎ ಸ್ಟ್ರೆಚ್. ಅದು ನೇರವಾಗಿ ಆ ವಧುವರರ ಅಕೌಂಟ್ಗೆ ನಾವು ಜಾಯಿಂಟ್ ಅಕೌಂಟ್ಗೆ ಡಿಪಾಸಿಟ್.
ಐವತ್ತು ಸಾವಿರ ಅಂತ ಹೇಳ್ತಾ ಇದ್ರಿ. ಇದು ಅಂದರೆ ವಧುವರರು ಅಕೌಂಟ್ ಜಾಯಿಂಟ್ ಅಕೌಂಟ್ ಮಾಡಬೇಕು, ಅದರ ನಂತರ ಇದು ಅವರು ವಿವಾಹ
ಇದರಲ್ಲಿ ನಾವೇನು ಗೈಡ್ಲೈನ್ಸ್ ಇಶ್ಯೂ ಮಾಡಿದ್ವಿ ಅಂದ್ರೆ, ಈಗ ಮದುವೆ ಇನ್ನೂ ಏಳು ದಿವಸ ಇದೆ ಅಂದ್ರೆ ಒಂದು ಅಪ್ಲಿಕೇಶನ್ ಕೊಡಬೇಕು ನಮ್ಮ ಡಿಸ್ಟ್ರಿಕ್ಟ್ ಆಫೀಸರ್ಗೆ. ಇವರು ಅಪ್ಲಿಕೇಶನ್ ಕೊಡಬೇಕು, ವಧುವರರು ವಧುವರರು ಕೊಡ್ಲಿ, ವರರು ಕೊಡ್ಲಿ, ಯಾರು ಒಬ್ಬರು. ತದನಂತರ ಮದುವೆಗೆ ನಾವು ನಮ್ಮ ಆಫೀಸ್ ಅವ್ರು ಯಾರು ಇನ್ಸ್ಪೆಕ್ಷನ್ ಮಾಡ್ತಾರ, ಜಿ ಪಿ ಎಸ್ ಎಲ್ಲ ಫೋಟೋಗ್ರಾಫ್ ತಗೊಂತಾರ. ತರ the ವಧುವರರು should open the joint account to ensure the this one. So ಅದು ಓಪನ್ ಆದ ನಂತರ ನಾವು ಆ ಅಕೌಂಟ್ಗೆ ನಾವು will deposit the money.
ಇದು ಡಿಪಾಸಿಟ್ ಮಾಡುವ ಅಮೌಂಟ್ ಮದುವೆಗಿಂತ ಮೊದಲು ಮೊದಲೇ ಮದುವೆ
ಇಲ್ಲ ಇಲ್ಲ ಮೊದಲೇ ಆದ ನಂತರ ಮದುವೆ ಆದ ನಂತರ ಮತ್ತು ಸೇಮ್ ಟೈಮ್ ಯಾರು ಸಂಸ್ಥೆಯವರು, ಸಂಘ ಸಂಸ್ಥೆಯವರು ಆರ್ಗನೈಸ್ ಮಾಡಿರ್ತಾರಲ್ಲ ಅವ್ರಿಗೆ ಹತ್ತು ಜೋಡಿಗೆ ಅಂದ್ರೆ ಜೋಡಿಗೆ ಐವತ್ತು ಸಾವಿರ ರೂಪಾಯಿ ನಾವು ಡಿಪಾಸಿಟ್ ಮಾಡ್ತೀವಿ.
ಮದುವೆಗೆ ಅಂದರೆ ನೀವು ಹತ್ತು ಮಿನಿಮಮ್ ಹತ್ತು ಮದುವೆ ಜೋಡಿ ಆಗಬೇಕು ಅಥವಾ
ಮ್ಯಾಕ್ಸಿಮಮ್ ಹತ್ತು, ಒಂದು ಸಂಸ್ಥೆಗೆ ಮ್ಯಾಕ್ಸಿಮಮ್ ಹತ್ತು
ಸೊ ಮಿನಿಮಮ್ ಅಂತ ಇದೇನಿದೆಯಾ ಅಥವಾ ಹಾಂ
ಕೊಡ್ತೀವಿ. ಐದು ಆರು ಎಷ್ಟು ಮಾಡಿದ್ರು ಕೊಡ್ತೀವಿ.
ಇದಕ್ಕೆ ಟೈಮ್ ಲಿಮಿಟ್ ಏನಾದ್ರು ಇದೆಯಾ ಸರ್?
ಟೈಮ್ ಲಿಮಿಟ್ ಅಂದರೆ ಮೂರು ತಿಂಗಳೊಳಗಡೆ ಅವರು ನಮಗೆ ಅರ್ಜಿ ಸಲ್ಲಿಸಬೇಕು. ಈಗ ಮದುವೆ ಆದ ದಿನಾಂಕದಿಂದ ಮೂರು ತಿಂಗಳೊಳಗಡೆ ಅರ್ಜಿ ಸಲ್ಲಿಸಬೇಕಂತ ಹೇಳಿ ನಾವು ಟೈಮ್ ಲಿಮಿಟ್ ಇಟ್ಟಿದ್ದೀವಿ.
ಆರ್ಗನೈಸೇಷನ್ ಸಾಮೂಹಿಕ ವಿವಾಹ ಕಾರ್ಯಕ್ರಮವನ್ನು ಸಿದ್ಧಪಡಿಸ್ತದೆ. ಅದರ ನಂತರ ಮದುವೆ ಆಗ್ತದೆ. ಮದುವೆ ಆಗುವ ಸಮಯದಲ್ಲಿ ನಿಮ್ಮಿಂದ ಅವರಿಗೆ ಸಹಾಯಧನ ಇರ್ತದೆ. ಅದು ಮದುವೆ ಸಂದರ್ಭದಲ್ಲಿ ಹೋಗ್ತದೋ ಅಥವಾ ಮದುವೆ ಮುಗಿದ ನಂತರ ಹೋಗ್ತದೆ ಅದು?
ಅಲ್ಲ, ವಧುವರರಿಗೆ ಮದುವೆ ಮುಗಿದ ನಂತರ ಮತ್ತು ಆರ್ಗನೈಸೇಷನ್ಗೆ ಮದುವೆ ಆದಮೇಲೆ ಹೋಗ್ಬೇಕಲ್ಲ, ಅಡ್ವಾನ್ಸ್ ಹೆಂಗೆ ಹೋಗ್ತದೆ?
ಹಾಂ, ಆರ್ಗನೈಸೇಷನ್ಗೆ.
ನೀವು ಸರ್ಕಾರದ ಯಾವಾಗಲೂ ಸಹಾಯಧನ ಸಹಾಯಧನ it is. ನೀವು ಏನು ಕೆಲಸ ಮಾಡಿರ್ತೀರಿ ನಿಮಗೆ ಸಹಾಯಧನ ಮಾಡ್ತೀವಿ ನಾವು ಅಷ್ಟೇ. ಅದು ಆದ ನಂತರ ನಿಮಗೆ ಅಕೌಂಟ್ಗೆ ಡಿಪಾಸಿಟ್ ಮಾಡ್ತೀವಿ.
ಸೊ ಸರಿ, ಈ ಪರ್ಟಿಕ್ಯುಲರ್ ಸಾಮೂಹಿಕ ವಿವಾಹವನ್ನು ಮಾಡುವಂಥ ಆರ್ಗನೈಸೇಷನ್ ಏನಿದೆ ಅದು ಹೇಗಿರಬೇಕು, ಅದಕ್ಕೆ ಅದಕ್ಕೆ ಗೈಡ್ಲೈನ್ಸ್ ಗೈಡ್ಲೈನ್ಸ್ ಏನಾದ್ರು ಇದೆಯಾ?
ಪರ್ಟಿಕ್ಯುಲರ್ಲಿ ನಾವು we have not issued actually any ಸಂಘ ಸಂಸ್ಥೆಗಳು ಅಂತಂತ ಹೇಳಿ we have issued actually. Anybody can organise, N G O ಆಗಲಿ ಎಸ್ ಎಚ್ ಜಿ ಆಗಲಿ, anybody will can organise the ಸಾಮೂಹಿಕ ವಿವಾಹ.
ಈ ಜಮಾತ್ನವರು ಇರ್ತಾರೆ ಒಂದು ಊರಿನಲ್ಲಿ, ಅವರು ಕೂಡ ಮಾಡಬಹುದು ಅಂತ.
ತೊಂದರೆ ಇಲ್ಲ, ಮಾಡ್ಬೋದು ಮಾಡ್ಬೋದು ತೊಂದರೆ ಇಲ್ಲ. It is a my within the minority community. ಯಾಕಂದರೆ ಹಲ ಸಾಕಷ್ಟು ಡೈವರ್ಸಿಟಿ ಇದೆ. ಕ್ರಿಶ್ಚಿಯನ್ದಲ್ಲಿ ಬೇರೆ ಟೈಪ್ ಇದೆ, ಮುಸ್ಲಿಮ್ನಲ್ಲಿ ಬೇರೆ ಟೈಪ್ ಇದೆ, ಬೇರೆ ಬೇರೆ ಕಡೆ ಬೇರೆ ಬೇರೆ ಟೈಪ್ ಇರೋದ್ರಿಂದ ಆ್ಯಕ್ಚುಲಿ ಜಮಾತ್ ಇರ್ತಾರಲ್ಲ ಅವ್ರು that they also can do actually.
ಹಾಂ sir.
We are not restricted. ಒಳ್ಳೆ ಕಾರ್ಯಕ್ರಮ ಇದರಿಂದ ಒಂದು ಒಂದು ಒಳ್ಳೆ ಒಂದು ಮೆಸೇಜ್ ಪ್ರಮೋಟ್ ಮಾಡೋದ್ರಿಂದ We are not restricted.
ಹ್ಞೂ. ಇದು ಕೇವಲ ಅಂದರೆ ಅಲ್ಪಸಂಖ್ಯಾತರು ಅಂತ ಹೇಳುವಾಗ ಇದರ ಬಹುದೊಡ್ಡ ಪ್ರಮ ಪ್ರಯೋಜನವನ್ನು ಮುಸ್ಲಿಮರು ತಗೊಳ್ ತಗೊಳ್ತಾರೆ ಅಂತ ಒಂದು ಇದಿದೆ. ಸೊ ಇದು ಉಳಿದವರಿಗೂ ಹೇಗೆ ಇದಾಗ್ತದೆ?
ಎಲ್ಲರಿಗೂ ಮೈನಾರಿಟಿ ಕಮ್ಯುನಿಟೀಸ್ನಲ್ಲಿ ಇದರಲ್ಲಿ ಮುಸ್ಲಿಮ್ಸ್ ಬರ್ತಾರ, ಜೈನ್ಸ್ ಬರ್ತಾರ, ಸಿಖ್ ಬರ್ತಾರ, ಕ್ರಿಶ್ಚಿಯನ್ಸ್ ಬರ್ತಾರ ಮತ್ತು ಬುದ್ಧ ಪಾರ್ಸೀಸ್ ಬರ್ತಾರೆ. ಎಲ್ಲ ಕಮ್ಯುನಿಟೀಸ್ಗೂ ಸಹ ನಾವು ಕೊಡೋಕೆ ವ್ಯವಸ್ಥೆ ಮಾಡಿದ್ದೀವಿ.
ಸೊ ಎಲ್ಲರಿಗೂ ಒಂದೇ ರೀತಿಯ
ಹೌದೌದು, ಎನಿಬಡಿ can organise. ನಾವು ಎಲ್ಲಿಯೂ ಸಹ ರಿಸ್ಟ್ರಿಕ್ಟ್ ಮಾಡಿಲ್ಲ. Even non minority N G O can organise the ಮದುವೆಗಳು. ಅರ್ಥ ಆಯ್ತಾ? ಈಗ ಸಾಕಷ್ಟು ಒಂದು ಸೋಷಿಯಲ್ ವರ್ಕ್ ಮಾಡೋ ಎನ್ ಜಿ ಒಗಳು ಇರ್ತಾರೆ, ಎಸ್ ಎಚ್ ಜಿಸ್ ಇರ್ತಾರೆ. If they organise minority community marriages, will support them.
ಮತ್ತೊಂದು ವಿಷಯ ಇದೆ, ಒಂದು ಸಂಸ್ಥೆಯವರು ಒಂದು ಊರಿನಲ್ಲಿ ಒಂದು ಸಾಮೂಹಿಕ ವಿವಾಹವನ್ನು ಮಾಡ್ತಾರೆ. ಅದೇ ಸಂಸ್ಥೆಯವರು ಇನ್ನೊಂದು ಕಡೆ ಹೋಗಿ ಅಂದರೆ ಈ ಸಾಮೂಹಿಕ ವಿವಾಹವನ್ನು ಮಾಡಿದರೆ ಅವರಿಗೆ ಪ್ರೊವೈಡ್ ಮಾಡ್ತೀರಾ ಹೇಗೆ?
We have issued one ಸಂಸ್ಥೆಗೆ ಟೆನ್ ಲಿಮಿಟ್ ಮಾಡಿದ್ದೀವಿ.
ಹಾಂ,
This will discuss and will will issue further directions actually.
Okay okay.
Yes, will further clarification will give.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.